ಏನ ಸೌಂಡ? ಯಾರೋ ಚೀರಿದಂಗಾತ್ಲ, ಯಾರೋ ಬಿಡು ಬಿಡು ಅಂದಂಗಾತ. ಏನದು ಒಂದು ಗೊತ್ತಾಗಲ್ತು. ಯಾರೋ ಗಂಡಸು ಮಾತಾಡಿದಂಗಾಗತ್ತೈತಿ. ನಮ್ಮ ಮನೆಗೆ ಇವಾಗ ಯಾರು ಇಲ್ಲಲ್ಲ. ಹೋಗಿ ನೋಡ್ರ ತಡಿ, ನನ್ನ ರೂಮ್ನಾಗ ಇದ್ದಂಗೈತಿ. ಅಯ್ಯೋ, ಏನಾರ ಆ, ರಮೇಶ್ ಬಂದ ನಿನ್ನ ನೋಡ್ರ ತಡಿ, ಮೊದ್ಲ ರೂಮ್ನಾಗ ಹಾಕಿದಾಳು.
ಅಯ್ಯೋ ಅಕ್ಕರ, ತಪ್ಪತ್ರಿ. ಈ ನೀವು ಅದರ ನಿತ್ಯವ್ರ ನನಗೆ ಗೊತ್ತಿರ್ಲಿಲ್ರಿ. ನಾನು ನನ್ನ ಹೆಂಡತಿನ ಕರ್ಕೊಂಬಂದಿನಿ. ಆಕಿ ಅಷ್ಟೊತ್ತಿಗೆ ಅದ್ರ ಮನ್ಯಾಗ ಯಾರು ಅಂತ ಒಳಗೆ ಬಂದ ಅಂತ ಅನ್ಕೊಂಡ್ರಿ. ಒಳಗೆ ಬಂದ ಅಂತ ಕೇಸ ಯಾರ್ದೋ ಓ, ನೀ ಅಂದ್ರೆ ಇಲ್ಲಿ ಇದ್ದಿದ್ದು ಸಾಡಿ ಗಿಡಿ ಉಟ್ಕೊಂಡಾಳನೋ, ಅದಕ್ಕೆ ಭಾಳ ಚಂದ ಕಾಣತಿ ಅಂತೇಳಿ ಆಕಿನ ಗಟ್ಟಿಗೆ ತೇಕೆ ಹಾಕೊಂಡ್ರಿ. ಎರಡು ದಿನ ನಾನು ಮನೆಗೆ ಹೋಗಿರ್ಕಿಲ್ರಿ, ಅದಕ್ಕಾಗಿ ಅಂಥೇಳಿ ನಿಮ್ಮನ್ನ ಅನ್ಕೊಂಡು ಆ, ತಪ್ಪಾತ್ರಿ ನಂದ. ಬಿಡ್ರಿ, ಆ, ಬಿಡ್ರಿ ಅಕ್ಕಾರ.
ಮೊದಲ ಮುಖ ನೋಡ್ಬೇಕ, ಆಮೇಲೆ ಹಿಡ್ಕೋಬೇಕ. ಇನ್ನೊಬ್ರು ಹೆಂಡತಿ ಹಿಡ್ಕೊಳಕ್ ನಿಂಗೆ ನಾಚಿಕೆ ಬರಂಗಿಲ್ಲ ರಮೇಶ? ಈ ರೀತಿ ಮಾಡ್ತೀನಿ ನೀನು? ಹಾ, ಎರಡು ದಿನ ನೋಡಿಲ್ಲ ಅದಕ್ಕೆ ಇಷ್ಟು ಬೇಜಾರಾಗೈತಿ. ಮನ್ಯಾಗ ಯಾರು ಇಲ್ಲ ಅಂತೆಲ್ಲ ಹಿಂಗೆಲ್ಲ ಅನ್ನತ್ತಿದ್ದಿ. ಯಾರಿಗೆ ಅನ್ನತ್ತಿದ್ದಿ ಮಾತೆಲ್ಲ? ನನಗೆ ಯಾಕೋ ಭಾಳ ಅನುಮಾನ ಬರಾಕತ್ತೈತೆ ನೋಡು. ಹಾ, ಏನೋ ನಡ್ಸಿದಿ ನೀನು, ಸುಳ್ಳ ಸುಳ್ಳ ನಾಟಕ ಮಾಡ್ತಿದ್ದಿ. ಕರೆ ಹೇಳ, ಇಲ್ಲ ಅಂದ್ರೆ ನೋಡಿ ಇವತ್ತು ಕುತ್ತಿಗೆ ಹಿಚ್ಕೆ ಬಿಡ್ತಾನೆ ಇಲ್ಲೇ. ಕಾಲಂತೂ ಇಟ್ಟಾನ. ಹ್ಞೂ, ಏನು ನನ್ನ ಏನು ಅನ್ಕೊಂಡ್ಬಿಟ್ಟಿದ್ದೀನಿ? ಹಾಂ, ನನಗೆಲ್ಲ ಬರ್ತೈತೆ, ಕರಾಟಿ ಕಿಂಗ್ ಅದನ್ನ ನಾನು. ಅಂತದ್ರಾಗ ನೀನು ನಾನು ತಂಟೆಗೆ ಬಂದ್ರೆ ಬಿಡ್ತಾನೇನು ನಾನು? ಅಯ್ಯೋ ರಮೇಶ, ಸಿಕ್ಕಾಕೊಂಡು ನನಗೀಗ ಸಿಕ್ಕಾಕೊಂಡು ನಾನು. ಏನು ಅದನ್ನಿದೆ? ಅವ್ರನ್ನ ಯಾಕೆ ಹಂಗೆ ತುಳ್ದೆ? ತೆಗಿ ಕಾಲ್ ತೆಗಿ, ಎಬ್ಬಸಾರ ಮೊದಲ ಮೇಲೆ. ನಿನಗೇನು ಗೊತ್ತಾಯ್ತಕ್ಕ? ಹಾಂ, ನಾನು ಈ ಕಡೆ ಹೊಳ್ಳಿ ನಿಂತ ನಾನು ಯೋಚನೆ ಮಾಡಕತ್ತನು. ಅಂತದ್ರಾಗ ಬಂದ ಯಾರಂತ ನೋಡ್ದನ್ನ ಗಟ್ಟಿಯಾಗಿ ತಪ್ಕೊಂಡ್ಬಿಟ್ಟಾನ. ಎಲ್ಲಿ ಬೇಕಲ್ಲೇ ಮುಟ್ಟಕತ್ತಾನ. ಹೆಂಗೆ ಅನ್ಸ್ಬೇಡ ನನಗೆ? ಹಾಂ, ನನ್ನ ಗಂಡ ನಾನು ಸರಿಯಾಗಿ ನಾನು ಮುಟ್ಟೋದಿಲ್ಲ. ಅಂತದ್ರಾಗ ಇವ ಯಾವ ಬಂದ ಎಲ್ಲಿ ಬೇಕಲ್ಲಿ ಮುಟ್ಟಿದ್ರೆ ಹೆಂಗೆ ಅನಿಸ್ತತಿ? ನಿನ್ನೆ ಯೋಚನೆ ಮಾಡು. ಅಯ್ಯೋ ಯವ್ವ, ಇವು ನನ್ನ ಅನ್ಕೊಂಡ ಮುಟ್ಟ್ಯಾ ನೀನು ಆಕಿನ. ಛೆ, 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 ಛೆ. ಅಯ್ಯೋ ಹೋಗ್ವಲ್ತು ಮೊದಲು ಈ ಸಗಿಯ ಮನ್ಯಾಗ ಯಾರ ಬಂದ್ರ ತಪ್ಪು ತಿಳ್ಕೊಂಡಾರ. ಕೈ ಕಾಲ್ ತೆಗಿಯೋದನ್ನ. ಇಲ್ಲಕ್ಕ, ಇವತ್ತಿವನ್ನ ಬಿಡಂಗೇ ಇಲ್ಲ. ಇವು ಯಾರನ್ನ ಹುಡ್ಕೊಂಡ್ ಬಂದಿದ್ದ, ಯಾರನ್ನ ತೆಕ್ಕಾಕೊಂಡಿದ್ದ ಅನ್ನೋದು ಅವ್ನ್ ಗೊತ್ತಾಗ್ಬೇಕ. ಹಾಂ, ಇವ್ ಯಾರನ್ನ ಹುಡ್ಕೊಂಡು ಈ ರೂಮ್ನ್ಯಾಗ ಬಂದಿದ್ಯಾಕ? ಹಾಂ, ಏನು ನಡ್ಸ್ಯಾ ನೀವು ಅನ್ನೋದು ನನಗೆ ಗೊತ್ತಾಗ್ಬೇಕು. ನಾ ತಿಳ್ಕೊಳ್ದೆ ಬಿಡಂಗೇ ಇಲ್ಲ, ಅವ್ನು ಮಾತ್ರ ಬಿಡೋದೇ ಇಲ್ಲ ನಾನು. ನೋಡು ಹೇಳಿ ರಮೇಶ, ನೀನು ಎದಕ್ಕೆ ಬಂದಿದ್ದಿ ಈ ರೂಮ್ನ್ಯಾಗ? ಯಾರದಾರ ಅಂತ ಬಂದಿದ್ದು ನೀನು? ಹೇಳ ಪ್ರಶ್ನೆಗೆ ನನಗೆ.
ಅಯ್ಯೋ, ಹೇಳಾಕತ್ತನಲ್ರಿ ಅಕ್ಕಾರ, ನನ್ನ ಹೆಂಡತಿ ರೂಮಿಗೆ ಬಂದ್ಲ, ಮನಿ ಒಳಗೆ ಬಂದ್ಲ, ಯಾರಿಲ್ಲ ಅನ್ಕೊಂಡು ಒಳಗೆ ಬಂದ ಕಾಸ ನಾನು ಆ, ಈ ಅಕ್ಕಾರು ಸಾಡಿ ಗಿಡಿ ಉಟ್ಕೊಂಡು ನಿಂತಾಳನು ಅಂತೇಳಿ ಏನು ನಾನು ಹೆಂಡತಿ ಅನ್ನಕ್ಕೆ ಹೋಗ್ಲಿಲ್ಲ, ಗೀತಾನು ಅನ್ಲಿಲ್ಲ. ಸುಮ್ಮ ಹಂಗ ತೇಕೆಕೊಂಡ್ಬಿಟ್ನಿ. ಒಳ ತಿರುಗಿ ನೋಡ್ಕೊಳ್ದಂದ್ರೆ ನೀವು ಅದರಿ. ನಾನು ತಪ್ಪಾತ್ರಿ, ಕ್ಷಮಿಸ್ಬಿಡ್ರಿ. ಇನ್ನೊಮ್ಮೆ ಈ ಮನೆ ಒಳಗೆ ಕಾಲಿಡಂಗಿಲ್ಲ ನಾ. ಹೊರಗೆ ಬಂದು ಹೊರಗಿಂದ ಹೊರಗೆ ಹೋಗ್ಕನಂತ. ತಪ್ಪತ್ರಿ, ಬಿಡ್ರಿ.
ಕರಿ ಹಂಗಾರ ನಿನ್ನ ಹೆಂಡತಿ ಎಲ್ಲಾಳು ಕರಿ, ನೋಡ್ತಾನೋ. ಆಕಿ ಇದ್ಲ ಅಂದ್ರೆ ನಾನು ಬಿಡ್ತಾನೆ, ಆಕಿ ಇರ್ಲಿಲ್ಲ ಅಂದ್ರೆ ನಿನ್ನ ಮಾತ್ರ ಇವತ್ತು ನಾನು ಬಿಡಂಗೇ ಇಲ್ಲ. ಏನು ಮಾಡ್ತಾನೋ ನನಗೆ ಗೊತ್ತಿಲ್ಲ ಅದು. ಅಯ್ಯೋ ದೇವ್ರ, ಇವ್ನು ಹೆಂಗೆ ಬಿಡಲಿಲ್ಲ ನಾನು, ಹೆಂಗೆ ಕಾಪಾಡ್ಲಾನು ಒಂದು ಗೊತ್ತಾಗೋಲ್ತಲ್ಲ. ಈಕಿನ ಹೆಂಗಾರ ರಮಿಸ್ಬೇಕಲ್ಲ. ಅಲ್ಲ, ನಮ್ಮ ಟೆನ್ಷನ್ ನಮಗೆ ನೂರ ಎಂಟೈತಿ. ಅಂತದ್ರಾಗ ನೀನು ಇವಂದು ಹಿಡ್ಕೊಂಡು ಕೂತೇನ? ನಿನಗೆ ಮನೆಯವ್ರಿಗಿಂತ ಇವಂದು ಹಾದಿಲಿ ಹೋಗೋದು ಚಿಂತೆ ಆಗಿಬಿಟ್ಟೈತನಲ್ಲ. ಅಲ್ಲಕ್ಕ, ಅದು ಏನು ಅದು ಇದು? ನನ್ನ ಗಂಡ ಕುಡಿಯಕ್ಕೆ ಕಲ್ತಂತೆ ನಾನು ಯೋಚನೆ ಮಾಡಕತ್ರ, ನಿನ್ನ ಮದ್ವೆ ಆಗಿ ಆಗಿ ನನ್ನ ಗಂಡ ಕುಡಿಯಕ್ಕೆ ಕಲ್ತಂತೆ ನಾ ಯೋಚನೆ ಮಾಡತನ, ನೀನು ಅವನ ಬಗ್ಗೆ ಯೋಚನೆ ಮಾಡತ್ತೇನ?
ಮೊದಲು ಇಲ್ಲಿಂದ ಓಡ್ಬೇಕು ಮಾರಾಯ. ಅಯ್ಯೋ ಓಡು ಓಡು ರಮೇಶ ಓಡು, ಸಿಕ್ಕಾಕೊಂಡ್ರಾಗ ನೀನು ಕುತ್ಕಿಸಿ ಕೊಡ್ತಾಳ. ಮತ್ತು ನಿಂದ ರಾಜ್ಯದ ವಿಷಯ ಈಗ ಗೊತ್ತಾಗ್ಬಿಡ್ತತಿ. ಇಲ್ಲಿಂದ ಮೊದಲು ಓಡು.
ಅದು ಅಲ್ಲ ಅಕ್ಕ, ಅವರು ಹಿಡ್ಕೊಂಡ್ರಲ್ಲ, ಅದ್ರಾಗೂ ಕೆಟ್ಟದಾಗ ಮುಟ್ಟುಬಿಟ್ರು. ನನ್ನ ಮನಸ್ಸಿಗೆ ಒಂಥರ ನೋವಾತು. ಅದಕ್ಕಾಗಿ ನಾನು ಆ ರೀತಿ ಅವ್ರನ್ನ ಹೊಡ್ಯಾಕತ್ಬಿಟ್ನಿ. ತಪ್ಪಾತಕ್ಕ. ನಿನಗೇನವ ನೋವು ಇದ್ರಲ್ಲ, ಹಾಂ, ನನ್ನ ಜೀವನ ಹಾಳು ಮಾಡೋದಲ್ದ ತನ್ನ ಜೀವನ ನೀನು ಹಾಳು ಮಾಡ್ಕೊಳತ್ತೀಯ, ಮತ್ತು ನನ್ನ ಗಂಡನ ಬೇರೆ ಅವ್ನ ಜೀವನನ ಹಾಳು ಮಾಡಕತ್ ಬಿಟ್ಟಿದ್ದಿ. ಏನು ಮಾಡ್ತೀವೋ ಬಿಡ್ತೀವೋ ನನಗಂತೂ ಗೊತ್ತಿಲ್ಲ. ನನ್ನ ಗಂಡ ಮಾತ್ರ ಕುಡಿದು ಬಿಡ್ಬೇಕು ನೋಡು, ಹಂಗೆ ಮಾಡಿ ನೀನು ಅಷ್ಟ. ಅಲ್ಲ, ಏನು ಮಾಮಾಗ ನಾನು ಕುಡಿಯನ್ನೇ, ಅವ್ರು ಕುಡಿಯಕತ್ರ ನಾನೇನು ಮಾಡಲಿ? ನಾನು ಹೆಂಗೆ ಬಿಡಿಸ್ಲಿ ಅದನ್ನ? ಛೀ, ಇದೊಳೆ ಇದಾಯ್ತಲ್ಲ. ಆದ್ರೆ ಇವ್ ಯಾಕೆ ಈ ರೂಮಿಗೆ ಬಂದಿದ್ದ? ಬಂದ ಕಾಸ ನನ್ನ ಯಾಕೆ ಹಿಡ್ಕೊಂಡ? ಎರಡು ದಿನ ನೋಡಿಲ್ಲ ಅಂತ ಹೇಳಿ ಅಂದ್ರೆ ಈ ರೂಮ್ನ ಮೊದಲು ರಾಜಿ ಯಾಕೆ? ನನಗೆ ಯಾಕೋ ಅನುಮಾನ ಬರತ್ತಲ್ಲ, ಅನುಮಾನ ಜಾಸ್ತಿನೇ ಆಗತತಿ. ಏನು ಮಾಡೋದು ಇವಾಗಿರೋ ಇದ್ರಾಗ ಇದನ್ನೆಲ್ಲ ತಿಳ್ಕೊಂತ ಕುಂದ್ರಾಗ ಟೈಮ್ ಇಲ್ಲ. ಹಾಳ ಹೋಗ್ಲಿ ಬಿಡ ಕಡೆ.
ಉಳ್ಕೊನಿಪ್ಪ ಮಾರಾಯ, ಆಕಿ ಏನು ನಾನು ಇವತ್ತು ಏನು ಮಾಡ್ತಿದ್ಲು ಏನೋ ನೋಡು. ಹೂ, ತಪ್ಪಿಸ್ಕೊಂಡು ಬನ್ನಿ.
ಯಾಕ ಆಕಿನೇ ಹಿಡ್ಕೊಂಡಿದ್ದಿ? ಏನು ಅಕ್ಕಿ ಬೇಕಾಗಿದ್ಲೇ ನಿನಗೆ? ಹೋಗಿ ಅಕ್ಕಿನ ಹಿಡ್ಕೊಂಡ್ಬಿಟ್ಟಿದ್ದೆ ಅಂತ? ಯಾಕೋ ಏನ ನಿನಗೆ ನಾನು ಒಬ್ಬಗೆ ಸಾಕಾಗಲ್ಲೇನ? ಮೂರು ಮೂರು ಜನ ಬೇಕಾ ನಿನಗೆ?
ಅಯ್ಯ ಮಾರಾತಿ, ನೀನ ನಾನು ಮತ್ತೆ ಅಂಜಿಬಿಟ್ನಲ್ಲ. ಅಲ್ಲ, ನಾನು ನೀನ ಅನ್ಕೊಂಡು ಹೋಗಿ ಆಕಿನ ತೆಕ್ಕೆ ಹಾಕೊಂಡನ. ಆ ರೂಮ್ನ ನೀನೇ ಇರ್ತಿದ್ದಿಲ್ಲ, ಆಕಿಗೆ ಯಾಕೆ ಬಿಟ್ಕೊಟ್ಟಿದಿ? ನಾನು ನೀನ ಆ ರೀತಿ ರೆಡಿ ಆಗಿಬಿಟ್ಟಿದ್ದೆ ಅಂತ ಹೇಳಿ ಓದಾಕಿನ ಅಂದ್ರೆ ತೆಕ್ಕೆ ಹಾಕೊಂಡ್ಬಿಟ್ನೆ. ನಿನ್ ಜೊತೆ ಇರುವಂಗ ಆಕಿನ ಹಿಡ್ಕೊಂಡ್ರ ಆಕಿ ಒದರಾಕತ್ಲ. ಆದ್ರೂ ನಾನು ನೀನು ಸುಳ್ಳ ಮಾಡತ್ತೀನೋ ಅಂತ ನಾನು ಅನ್ಕೊಂಡೆ. ಒಂದೆರಡು ಸರಿ ಮಾಡಿದ್ಯಲ್ಲ, ಅದಕ್ಕೆ ಹಂಗೆ ಮಾಡತ್ತೀನೋ ಅಂತ ನಾನು ಅನ್ಕೊಂಡ. ನಾನು ಎಷ್ಟು ಗಾಬರಿ ಅದೇನು ಗೊತ್ತೇನು? ಒದ್ಲು ಒದ್ದು ಕಾಸು ಬಿದ್ದಬಿಟ್ನಿ ನಾನು ಆಕೆ ಓದಿ ಕಡ್ತಕ್ಕ. ಅಯ್ಯೋ, ಹೊಟ್ಟಿ ಮೇಲೆ ಕಾಲಿಟ್ಲು, ಆಮೇಲೆ ಕುತ್ತಿಗೆ ಮೇಲೆ ಕಾಲಿಟ್ಟು ಹೇಳ್ತೀವಿಲ್ಲ ಹೇಳ್ತಿಲ್ಲ ನಿಂತ್ಲು. ನೀ ಏನ್ರ ಬರ್ದಿದ್ರೆ ಇವತ್ತು ನನ್ನ ಕತಿ ಅಷ್ಟೇ ನಾನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಎಲ್ರಿಗೂ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಾ, ಆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ತಾಯಿ ಇಲ್ಲದ ತವರೂರು ಕೂಡ ಬಂದಿದೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ. ಪ್ಲೀಸ್ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ, ಬನ್ನಿ ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲ ಯಾರ ಯಾರಿಲ್ಲ ಅಂತ ನೋಡ್ಬೇಕು, ಆಮೇಲೆ ನೀನು ಹೋಗಿ ಹಿಡ್ಕೋಬೇಕು. ನಿನಗಷ್ಟು ಗೊತ್ತಾಗಂಗಿಲ್ಲೇನ? ಅಲ್ಲ, ನಾನು ಇವಾಗ ಹಂಗೆ ರೆಡಿ ಆಗೇನು? ನಿನಗೆ ಒಂದಿಷ್ಟು ಬುದ್ಧಿ ಬಕಲ್ಲ ಐತೇನ? ನಿಂಗೆ ಗೊತ್ತದಾಗಿದ್ರೆ ಇವತ್ತು ನಮ್ಮ ಕತೆ ಅಷ್ಟ. ನನ್ನ ಒಂದು ಸ್ವಲ್ಪ ರಾಗ ತಪ್ಪಿಸ್ಕೊಂಡು ನೋಡು, ಸ್ವಲ್ಪ ರಾಗ ತಪ್ಪಿಸ್ಕೊಂಡ್ರು ಅಷ್ಟ. ಹ್ಞೂ, ನೀ ಸಿಕ್ಕಾಕೋದಲ್ಲ, ನಾನು ಸಿಕ್ಕಾಕ್ಸಿಬಿಟ್ಟು ನೀನು.
ಹಂಗಲ್ಲ ರಾಜಿ, ಮನ್ಯಾಗ ಟೆನ್ಷನ್ ಇತ್ತ, ಆ ಟೆನ್ಷನ್ ಹೋಗ್ಲಿ ಅಂತೇಳಿ ನಿನ್ನಂತೆಗೆ ಬನ್ನಿ. ನೀನ್ ನೋಡಿದ್ರೆ ಬ್ಯಾರೆ ರೂಮ್ ಸೇರ್ಕೊಂಡ್ಬಿಟ್ಟಿದಿ. ಏನಾತು? ಒದ್ದು ಓಡಿಸ್ಬಿಟ್ಲ ನಾಕೆ ನಿನ್ನ ಮದುವೆ ಆಗ್ಬಿಡ್ದ?
ಆಕೆ ಯಾಕೆ ನನ್ನ ಒದ್ದು ಹೊಡ್ಸಾಳು? ನನಗೆ ಆ ರೂಮ್ನಾಗ ಇರೋಕ್ಕಾಗಲಿಲ್ಲ ಅಂತೇಳಿ ನನ್ನ ಬಿಟ್ಟ ಬೇರೆ ರೂಮ್ನಾಗ ಬಂದನು. ಹ್ಞೂ ಏನಿವಾಗ ನೀನು ನೀನು ಗೊತ್ತಾಗಂಗಿಲ್ಲ ನಿನಗೆ? ನಾ ಹೆಂಗದನು ಆಕೆ ಹೆಂಗದಾಳು, ನಾನು ಹೇಳಲ್ಲ ಹಾಕೋತಾನ ಆಕೆ ಜುಟ್ಟ ಹಾಕೋತಾಳ ಅಂತ ಒಂದು ಇಟ್ರ ಒಂದು ಈಟ್ರ ನಿನಗೆ ಇದಿಲ್ಲ, ಬುದ್ಧಿ ಬುಕ್ಕಲ್ಲ ಇಲ್ಲ ಇಲ್ಲ. ಹೆಂಗ್ ಹುಟ್ಟಿದಿ ಅಂತ ನಾನು ನೀನು? ಹಾ ಒಂದು ಈಟ್ರ ನಿನಗೆ ಖಬರ್ ಅನ್ನೋದಿಲ್ಲ. ಹೋಗಿ ಹೆಂಗ ತಪ್ಕೊಂಡ್ಬಿಡ್ದನ, ಎಲ್ಲಿ ಬೇಕಲ್ಲ ಮುಟ್ಟಿದಿ ಅಂತಕಿನ ಹೇಳಕತ್ತಾಳ ಆಕೆ ನನಗೆ.
ಯಾಕ್ಲೆ ಇನ್ನು ಮುಟ್ಟಂಗಿಲ್ಲೇನ? ನಿನ್ನ ಕೂಡ ಮುಟ್ಟಿ ನನ್ನಕಿನ ಆಕೆಗಿದ್ದು ಆಕಿನ ಯಾಕೆ ನಾನು ಮುಟ್ಲಿ? ಏನಾಕಿ ಮಕಾನ ಅಷ್ಟು ಗೊತ್ತಾಗಂಗಿಲ್ಲ ನನಗೆ. ಹ್ಮ್ ಬಾರಿ ಅದಿ ಬಿಡು.
ಏನು ಬಾರಿ ಅದಿ? ಹಾ ಸರಿ ಮಾತಾಡ ಬರಂಗಿಲ್ಲ ನಿನಗೆ. ಹೋಗಿ ಮುಟ್ಟೋದಲ್ಲ ಮತ್ತೆ ಈಗ ನನಗ ಅಂತಾನ. ನೀ ಸಿಕ್ಕಾಕೋದಲ್ಲ ಹೊಳ್ಳಿ ನಾನು ಸಿಕ್ಕಾಕ್ಸ. ಹ್ಞೂ ಸಿಕ್ಕಾಕ್ಸೆ ನನಗೆಲ್ಲ ಮನೆಗೆ ಗೊತ್ತಾಗಿ ನನ್ನ ಮನೆ ಬಿಟ್ಟು ಓಡಿಸಿರ್ಬೇಕು ನೋಡು. ಹಂಗೆ ಮಾಡು, ಭಾಳ ಶಾನೆ ತಗೋ.
ಅಯ್ಯಯ್ಯೋ ಹೋಗು, ಏನಾರ ಮಾಡ್ಕೊಂತ ಹೋಗು. ಏನು ನಾನು ನಿನ್ನ ಬಂದು ಸಿಕ್ಕಾಕ್ಸೆ ನಾನು ನೀ ಅನ್ಕೊಂಡು ಹೋಗಿ ತೆಕ್ಕಾಕೊಂಡಂತ ಹೇಳಾಕ್ತಾನು. ಮತ್ತು ನಿಂದ ನೀನು ನಡೆಸ್ತಿಲ್ಲ. ಭಾಳ ಆತು ಬಿಡಿದು ಯಾಕೋ.
ಏನ್ ಜಗಳ ಮಾಡ್ಬೇಕು ಅನ್ಕೊಂಡಿನ ಈಗ ನನ್ನ ಜೊತೆ? ಹಾ ಜಗಳ ಮಾಡ್ಬೇಕು ಅನ್ಕೊಂಡಿದ್ದಿ? ಬಂದು ಮಾಡೋದಲ್ಲ ಮತ್ತೆ ಈ ಜಗಳ ಮಾಡ್ಬೇಕಂತ ಅನ್ಕೊಂಡೆ ನನ್ನ ಜೊತೆ?
ಈಗ ನಾವು ಎಷ್ಟು ಅಂತ ಆಳಿಕೆ ನಾನು ಹೆಂಡ್ತಿ ಅಂದ್ರೆ ನಾ ಸಹಿಸ್ಕೋದಿಲ್ಲ. ಈಗ ನನಗೆ ಇಂಥ ಪರಿ ಮಾತಾಡೋಕಂದ್ರೆ ನಾ ಬಾಯಿ ಮುಚ್ಕೊಂಡು ನಿಂದ್ರಂಗಾಗಿತ್ತಲ್ಲ. ಅಂದ್ರೆ ಜಗಳ ಮಾಡ್ತಾಳ ಅಂತೇಳಿ ಸುಮ್ಮನೆ ನಿಂತಂಗಾಗೈತಿ. ಏನು ಮಾಡ್ಲೀಗ? ಹಾಳಾಗಿ ಹೋಗ್ಬಾಳ್ ಬಿಡ ಕಡೆ.
ಏನು ಹಂಗೆ ನೋಡ್ತೀನಿ ನನ್ನ ಗುರುಗುಟ್ಕೊಂಡ ತಿನ್ನಾರಂಗ? ಹ್ಞೂ ಬರೋದಲ್ಲ ಒಂದು ಮಾತು ನನಗೆ ಹೇಳಿ ಬರಕ್ ಬರಂಗಿಲ್ಲೇನ? ಹಂಗೆ ಬಂದ್ಬಿಡ್ದನ ದುಡು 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 ಅಂತ ಹೇಳಿ. ಎರಡು ದಿನ ಎಲ್ಲೋಗಿದ್ದಿ ಹಾಳಾಗಿ, ಬಂದೇ ಆಗಿಲ್ಲ ಮನೆ ಕಡೆ. ನಾ ಎಷ್ಟು ಟೆನ್ಷನ್ ಆಗಿದ್ದೀನಿ ಗೊತ್ತೇನ? ನಾ ಬರ್ಬೇಕಂದ್ರೆ ಬರಕಾಗಿಲ್ಲ, ಇದು ಬರೀ ಮನ್ಯಾಗ ಐತೆ ಕಾಕೊಂತ ಎಲ್ಲಿ ಬರಲಿ? ಹ್ಞೂ ಸಿಕ್ಕಾಕ್ಷಿ ಬಿಟ್ಟು ಅತ್ತ ನಾನು ಹೊರಗೆ ಬರ್ದಂಗೆ ಮಾಡಿಬಿಡು, ಇಲ್ಲ ನನ್ನ ಮನೆ ಬಿಟ್ಟು ಕಳಿಸ್ಬಿಡು ಹಂಗೆ ಮಾಡಿಬಿಡು. ಏನು ಮಾಡ್ತೀಯಪ್ಪ ನೀನು? ನನಗರ ಸಾಕಾಗ್ಬಿಟ್ಟತ್ ನೋಡ ಪರಮೇಶ.
ಅಲ್ಲ ಯಾಕ ಇಂಥ ಪರಿ ಮಾತಾಡತ್ತಿದಿ? ಏನಾತು? ಎಲ್ಲ ಟೆನ್ಷನ್ ತೊಗೊಂಡು ನನ್ನ ಮೇಲೆ ಹಾಕುವಂಗೈತಿ. ಹ್ಞೂ ನಿಂದೆಲ್ಲ ಟೆನ್ಷನ್ ತೊಗೊಂಬಂದು ಸಿಟ್ಟು ತೊಗೊಂಬಂದು ನನ್ನ ಮೇಲೆ ಹಾಕು. ಯಾಕಂದ್ರೆ ನಾವು ಬಸ್ಸಿಗೆ ಬಿಟ್ಟನಲ್ಲ ನಿನ್ನ ಕಡೆಯಿಂದ ಅನ್ಸ್ಕೊಳಕ. ಹ್ಞೂ ಅದಕ್ಕೆ ಅಂತಿದ್ದಿ. ಅದೇ ನಾನು ವಾಪಸ್ ಅಂದಿದ್ರೆ ಗೊತ್ತಾಕೈತಿ ನಿನಗೆ.
ಅಂತ ಹಂಗಾರೆ ನೀನು ವಾಪಸ್ ಅಂತೀಯ ನನಗೆ? ಅನ್ನಂಗಾರ ನೋಡೋನು ಅನ್ನ ನೋಡು ನನ್ನ, ನೀವೊಬ್ಬ ಕಡಿಮೆ ಇದ್ದೆ ನನಗೆ ಅನ್ನಕ. ಹ್ಞೂ
ನೋಡ್ ರಾಜಿ, ನನಗೆ ಭಾಳ ಸಿಟ್ಟು ಬರ್ಸಬೇಡ. ನನಗೆ ಮೊದಲು ಸಾಕಾಗೈತಿ. ಆತ ಕಡೆ ಆಕಿ, ಈತ ಕಡೆ ನೀನು, ಇಬ್ರು ಕೂಡಿ ನನಗೆ ತಲೆ ಕೆಡ್ಸಾಕತ್ ಬಿಟ್ರಿ ನೀವು. ನೋಡಿ ಹಿಂಗಾದ್ರೆ ನಾನು ಇನ್ ಮೇಲೆ ನೀನು ಬಿಟ್ಬಿಡ್ಬೇಕಾಕತ್ ನೋಡು. ಈಗ ಹೇಳಾಕತ್ತ ನಾನು ಈ ಕಡೆ ಬರೋದು ಇಲ್ಲ, ನಾ ಈ ಕಡೆ ಹಾದು ಹೋಗೋದು ಇಲ್ಲ ನಾನು.
ಹಾಂ ನನಗೆ ಹಿಂಗಂತೀನಿ ನೀನು? ಹಾದು ಹೋಗುದಿಲ್ಲ ಮಾಡ್ದಿಲ್ಲ ಅಂತೇಳಿ ನೋಡು ಮತ್ತೆ ಏನು ಮಾಡ್ತಾನಂತ ಹೇಳಿ.
ಬಿಡ್ಲಿ, ಮನೇನ ಹಿಡ್ಕೊಂಡಿದ್ದಿ ಬಿಡು, ಕೈ ತೆಗಿ.
ಅಯ್ಯೋ ಇವು ಹೋದ್ರ ನನ್ನ ಮನ್ಸಿಗೆ ಭಾಳ ಬೇಜಾರಾಗತಿ. ಆ ಕಡೆ ಗಂಡು ಇಲ್ಲ, ಈ ಕಡೆ ಇವು ಇಲ್ಲ ಅಂದ್ರೆ ಕೋಪ ಬರೋ ಮಾತಾಡೇನೋ. ನಾನು ರಮಸ್ಬೇಕೀಗ, ಮತ್ತೇನು ಮಾಡ್ತೀನಿ? <laughs> ಇಷ್ಟೊತ್ತನ ಅಂದಿದ್ದೆಲ್ಲ ಕರೆ ಅನ್ಕೊಂಡೆ ನೀನು? ಎಲ್ಲ ಸುಳ್ಳ, ನಾನು ಸುಳ್ಳ ಮಾಡಿ ನಾನು. <laughs>
ಅಯ್ಯ ನೀನು ಅವನ ಅಂಜೆ ಬಿಟ್ನಿಲ್ಲ ನಾನು. ಏನಿಂತ ಪರಿ ಮಾಡ್ದೇನ? ಎದಿ ಹೊಂಗಿಲ್ಲ ಗಡಗಡ ಅಂತೆ. ಹ್ಮ್ ಬಾಯಾಗ ಇಲ್ಲದ ಸಲದ ಮಾತು ಬರಾಕತ್ತು ಗೊತ್ತೇನು ನಿನಗೆ?
ನೀನು ಏನು ಮಾಡ್ತೀಯ ಅಂತ ನೋಡಕ ಹಂಗೆ ಮಾಡಿ ನಾನು. ಆತು ಬಿಡು. ಅಲ್ಲ ನೀನು ಒಂದ್ಸರಿ ಎಲ್ಲ ನೋಡ್ಬೇಕಿಲ್ಲ, ಅದನ್ನ ಬಿಟ್ಟು ಹಂಗೆ ಹೋಗಿ ತೆಕ್ಕಾಕೊಂಡ್ಬಿಟ್ಟಿಯಲ್ಲ. ನಾನು ಅನ್ಕೊಂಡ ನಿನ್ಗೆ ಗೊತ್ತಾಗಂಗಿಲ್ಲೇನು? ನಾನು ಯಾವಾಗ ಹಂಗೆ ರೆಡಿ ಆಗಿನೇನು? ಹ್ಞೂ ಚಲೋ ಅದಿ ಬಿಡು.
ಅಯ್ಯೋ ಹಿಂದಿಂದ ಹಂಗ ಕಂಡೇವ? ಇಲ್ಲ ನಾನು ಯಾಕೆ ಹೋಗಿ ಯಾಕಿಂತ ಹಾಕೊಲಿ? ನನಗೆ ನನ್ನ ನೀನು ಬಿಟ್ಟು ಆಗ್ಬೇಕಾಗಿರೇನು? ಹೆಂಡತಿ ಬಿಟ್ಟ ನಿನ್ ಜೊತೆ ಬರತ್ತ ನಾನು ಇನ್ನೊಬ್ಬಕಿನ ಯಾಕೆ ನೋಡ್ಲಿ?
ಎರಡು ದಿನ ಯಾಕೆ ಬಂದಿಲ್ಲ? ನಂಗೆ ಎಷ್ಟು ಬೇಜಾರಾಗಿತ್ತು ಗೊತ್ತೇನು? ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತೇಳಿ. ನೀನು ನೋಡಿದ್ರ ನನಗೆ ಎಷ್ಟು ಬೇಜಾರಾಗಿತ್ತು, ನಿನಗೇನು ಗೊತ್ತಾಗತ್ತದು?
ಅಯ್ಯೋ ಶಿವನ, ಬರ್ಬೇಕು ಅನ್ಕೊಂಡಿದ್ನೇವ. ನಾನು ಹಿಂತಿದ್ದಾಳಲ್ಲ, ಎರಡು ದಿನ ಬರೀ ಜಗಳ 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 ಜಗಳ, ಟೆನ್ಷನ್ಗೆ ಆಕಿನ ಹೊಡೆದ್ನಿ, ಸಾಕಾತು. ಹೊಡೆದು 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 ಏನು ಕೇಳ್ತಿದಿ, ಬರೀ ಇದಾಗೈತೆ ನಮ್ದಾರ ರಾಮಾಯಣ. ಅದಕ್ಕೆ ಇವತ್ತು ನೀನು ನೋಡಿದ್ರ ಆತಂದ್ರ ಮನ್ನಿ ಯಾಕೆ ಎಷ್ಟು ಕಟ್ ಹಾಕಿರೋ ಆಕಿನ ರೂಮ್ನ್ಯಾಗ ಕೂಡ ಹಾಕಿ ಬಂದ ನಾನು.
ಹೌದನಾ? ಆದರೂ ಖುಷಿ ಆತು ಬಿಡು. ಹ್ಮ್, ನೀನು ನನಗೋಸ್ಕರ ಇಷ್ಟೆಲ್ಲ ಹೆಂಡತಿ ಬಿಟ್ಟು ಬರ್ತೀನಿ ಅಂತೇಳಿ ಭಾಳ ಖುಷಿ ಆಯ್ತು ನನಗೆ. <laughs> ರಾಜೀ, ಅಯ್ಯೋ ಅತ್ತಿ ಬಂದ್ಲಂತ ಅನ್ಸತ್ತೆ, ನೀ ಹೋಗಿ ಇಲ್ಲಿಂದ ಹೋಗ, ಜಲ್ದಿ ಹೋಗ.
ಸರಿ ಸರಿ ಆತ, ಹುಷಾರ, ಮತ್ತೆ ನಾಳೆ ಸಿಗ್ತಾನಂತ. ಇಲ್ಲ ನೀನು ಬಂದ್ಬಿಡು ಮನೆ ಕಡೆ.
ಆತಾತು, ನೀ ಮೊದಲು ಹೋಗ. ಏನು ಮಾಡತ್ತಿಲ್ಲ ಒಬ್ಬಾಕಿನಿಂತ? ಏನು ಎಮ್ಮಿಗಳ ಜೊತೆ ಮಾತಾಡತ್ತೇನ? ಇಷ್ಟೊತ್ತನ ಯಾರ ಜೊತೆ ಮಾತಾಡುವಂಗಿತ್ತ, ಈಗ ನೋಡಿದ್ರೆ ಆ ಕಡೆ ಹೋಗ್ತಿರಿ ನಿಂತಿದ್ದಿ, ಯಾರು ಇರಾಕಿಲ್ಲ ಇಲ್ಲಿ? ಏನು ದನಗಳ ಜೊತೆ ಮಾತಾಡತ್ತಿದ್ದೆ ನೀನು ಒಬ್ಬಾಕಿ? ಅತ್ತಿರ್ ನೀವ? ಅಯ್ಯೋ ನಾನು ಒಬ್ಬಾಕಿ ಮಾತಾಡ್ತೀನಿ ರೀ. ನೋಡಿ, ನೀ ಬಂದು ಸಗಣಿಗೆ ಏನು ಏನಿರ್ಲಿಲ್ಲಲ್ಲ, ಆ, ಎಲ್ಲ ಕ್ಲೀನ್ ಐತೆ ಬಿಡು ಅಂತೇಳಿ ಒಬ್ಬಾಕಿ ಅನ್ಕೊಳತೀನಿ. ಅಷ್ಟಾಗ ನೀವು ಬಂದಿರಿ, ಅದ ನಾನು ಒಬ್ಬಾಕಿ ಗುಸ್ಗುಸ್ ಅಂತ ಮಾತಾಡ್ಕೊಳತೀನಿ. ಅಯ್ಯೋ ಏನು ಹಾಲಂಡ ಹಾಲು ಹಿಂಡ್ಬೇಕ, ರಮೇಶನ ಬರ್ತಾನಲ್ಲ ಹಾಲು ಹಿಂಡ್ತಾನ, ಎಲ್ಲ ಹಾಲು ಹಿಂಡಿ ಒಂದಿಟ್ಟು ಇದನ್ನೆಲ್ಲ ಬಳಸಿ ಹೋಗನ್ಬೇಕು ಅನ್ಕೊಂಡಿನಿ, ಎಲ್ಲ ಕ್ಲೀನ್ ಐತಿ. ಅದಕ್ಕಾಗಿ ಒಳಗೆ ಬರ್ಬೇಕು ಅನ್ಕೊಂಡ್ರೆ ಅಂದ್ರೆ ಒಬ್ಬಾಕಿ ಮಾತಾಡ್ಕೊಂತ ಬರತೈತಿ, ಅಷ್ಟಾಗ ನೀವು ಬಂದ್ರಿ. ಏನಾಗ್ತೈತಿ, ಏನಾರ ಸಮಸ್ಯೆ ಐತೇನು? ಏನಿಲ್ಲ ಬಾ. ಏನ ನಿನ್ನೆ ಆ, ಸೋಮ ಕುಡಿದು ಬಂದಿದ್ದಂತ ಒಂದು ಮಾತ್ರ ಹೇಳಿದನ ನನಗೆ. ಯಾಕೆ ಕುಡಿದು ಬಂದಿದ್ದವ? ಹಾಂ, ಏನಾಗಿದೆ ಅಂತಂತದ ಅವನಿಗೆ? ನನಗೇನು ಗೊತ್ತ್ರಿ, ನಿಮ್ಮ ಮಗ ನಿಮಗೆ ಹೇಳಂಗಿಲ್ಲೇನ? ಹೋಗಿ ಕೇಳ್ರಿ ಬೇಕಿದ್ರೆ. ನನ್ನೇನು ಯಾಕೆ ಬಂದು ಕೇಳಕತ್ರಿ? ನನಗೆ ಏನದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲ ನಿಮ್ಮ ಮುದ್ದಿನ ಸೊಸೆ ಅದಾಳಲ್ಲ ಮೊಮ್ಮಗಳು ನಿತ್ಯ, ಹೋಗಿ ಆಕಿನ ಕೇಳ್ರಿ. ನನ್ ಕೇಳಕ್ ಬರಬೇಡ್ರಿ ನೀವು ಅದ್ರ ಬಗ್ಗೆ ಎಲ್ಲ. ಕೇಳಿದ್ರೆ ಮಾಡ್ತೈತೆ ಹೆಂಗೆ ನೋಡು ರಾಕ್ಷಸಂಗ. ಹ್ಞೂ ಬೈ ಬ್ರಹ್ಮ ರಾಕ್ಷಸ ನೀನು. ಹೌದೌದು, ನಾ ರಾಕ್ಷಸನದನು. ನೀವು ಭಾಳ ದೇವ್ರಿ ನೀವು ದೇವ್ರು. ಅದಕ್ಕೆ ಹೋಗ್ರಿ ನಿಮ್ಮ ಸೊಸೆನ ಕೇಳೋರು, ಮುದ್ದಿನ ಸೊಸೆನ ನಿತ್ಯಾನ. ಹಂಗೆ ಮಾಡ್ತಿಲ್ಲ ಕೇಳಿರ, ಗೊತ್ತಿದ್ದೇನೆ ಹೇಳಕ್ಕೇನು ಬಾಯಾಗೇನು ಹುಳ ಬರ್ತಾವೇನ? ಹ್ಞೂ ನಿಮ್ಮ ಹೊಲಗಿಲ್ಲೆಲ್ಲ ಉದುರು ಬಿದ್ಗಿತಾವ ಮುತ್ತು ಪಳ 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 ಅಂತ ಹೇಳಿ ಹೇಳಿದ್ರು. ಹ್ಞೂ ನೀನು ಒಬ್ಬ ಸೊಸಿ ಏನೋ, ನನಗೆ ಸಾಕಾಗೈತೇನು ಕಾಲಾಗ. ಅಡಿಗೆದು ಮಾಡಿ ನೀನು ಹಿಂಗೆ ಕುಂತಿದ್ಯಾ? ಅಡಿಗೆ ನಾನು ಅನ್ನ ಮಾಡೇನ, ಆಕಿಗೆ ಸಾರು ಮಾಡಂತ ಹೇಳ್ರಿ. ನಾನು ಯಾಕೆಲ್ಲ ಮಾಡಲಿ? ಆಕೆ ಅದಕ್ಕೆ ಅದಾಳ ಮತ್ತೆ ತಿನ್ನಕಷ್ಟ ಅನ್ನ ನಾ ಮಾಡಿದ್ದು. ಅನ್ನ ಮಾಡೇನ, ಆಕಿಗೆ ಸಾರು ಮಾಡನ್ರಿ. ಹ್ಞೂ ಕರೆಕ್ಟ್ ಆಕತಿ. ನಾ ರೊಟ್ಟಿ ಮಾಡ್ರೆ ಪಲ್ಯ ಮಾಡ್ಬೇಕು, ನಾ ಪಲ್ಯ ಮಾಡ್ರೆ ರೊಟ್ಟಿ ಮಾಡ್ಬೇಕು ಇನ್ ಮ್ಯಾಲ. ಹ್ಞೂ ಇಬ್ರಿಗೂ ಗಂಡ ಒಬ್ಬ ಅಲ್ಲ, ಇಬ್ರು ಸಮಾಬರಿ ಮಾಡಬೇಕು. ಆಕೆ ಸಣ್ಣಾಕೆ ಅಂತ ನಾನು ನೋಡಂಗಿಲ್ಲ, ಎಲ್ಲ ಸವನಾಗೆ ಮಾಡ್ಬೇಕಿಲ್ಲಿ. ಅಯ್ಯೋ ಶಿವನ, ಸಾತ್ ಉದ್ದಾರ ಆತ ಬಾಳೆ.